ಏ ಕೈ ಬಿಡ,
ಏ ಬಾ ಮಾವ ಬೇಗ
ಮೊದ್ಲೇ ಈ ಕೈ ಮುರಿದೋಗದ, ಇನ್ನೊಂದ್ ಕೈ ಮುರಿದಾಗಬೇಕು ಅಂತ ಮಾಡಿದೀಯಾ?
ಮಾವ. ಮತ್ತೆ ಅದು ಅದು ಮತ್ತೆ ಅದು
ಈ ಅದು ಅಂತ ಏನು ಹೇಳ?
ಮಾವ ಮತ್ತೆ ಬಾ ಮಾವ, ಮಂಡ್ಯಕ್ಕೆ ಹೋಗೋಣ. ಅಲ್ಲಿ ಕಡ್ಡಿ ಪುಡಿ ಅಂತ ಪಿಕ್ಚರ್ ಹಾಕಿದಾರಂತೆ, ಬಾ ಮಾವ ನೋಡ್ಕೊಂಬರೋಣ.
ಚಟ್ನಿ ಪುಡಿ ಅದ್ಯಾವ್ದಮ್ಮಿ ಚಟ್ನಿ ಪುಡಿ ಅಂತ ಪಿಕ್ಚರ್ ಹಾಕಿದಾರ? ಅಪ್ಪ ಎಂತೆಂತ ಸಿನಿಮಾ ನೋಡಿದ್ದೀನಿ, ಚಟ್ನಿ ಪುಡಿ ಅಂತ ಸಿನಿಮಾ ಉಂಟಾ? ಲೇ, ನಿನಗೆ ಚಟ್ನಿ ಪುಡಿ ಬೇಕು ಅಂದ್ರೆ ನಮ್ಮೂರು ಬಿರುಕ್ನಳ್ಳಿ ಬಸವರಾಜ್ ಅಂತ ಬಾ. ಒಣಮೆಣ್ಸಿಕಾಯಿ ಚಟ್ನಿ ಪುಡಿ ಬೇಕಾ, ಹಸಿ ಮೆಣಸಿಕಾಯಿ ಚಟ್ನಿ ಪುಡಿ ಬೇಕಾ? ರವಿ ತಕ್ ಬಾ, ಮಸಾಲೆ ಚುರ್ಮುರಿ ಚಟ್ನಿ ಪುಡಿ ಎಲ್ಲ ಕೊಡ್ತಾನೆ, ಅಲ್ಲಿ ತೋರಿಸ್ತೀನಿ.
ಮುದವಿ ಯಾವಾಗ ನೋಡಿದ್ರು ತಿನ್ನೋದು ತಿನ್ನೋದು ತಿನ್ನೋದೇ ಯೋಚನೆ ನಿನಗೆ. ನಾನು ಹೇಳಿದ್ದು ಚಟ್ನಿ ಪುಡಿ ಅಲ್ಲ ನೋಡಿ, ಹೇಳಿದ್ರೆ ಹೆಂಗ್ ಹೋಯ್ತವನೆ ಗಡ್ಗಂಬುತ್ತಾರ.
ಹ್ಞೂ
ಸರಿ ಹೋಯ್ತೆ.
ಸರಿ ಕಣ, ನೀನು ನೋಡ್ಬಿಟ್ಟು ಮರ್ತ್ಬಿಟ್ಟಿ ನಾನು.
ಮರೀತಿಯ ಮರೀತಿಯ. ಲೇ ಮಾವ, ನಾನು ಹೇಳಿದ್ದು ಚಟ್ನಿ ಪುಡಿ ಅಲ್ಲ, ಕಡ್ಡಿ ಪುಡಿ ಅಂತ ಪಿಕ್ಚರ್ ಬಂದಿದೆ ಅಂತ.
ಕಡ್ಡಿ ಪುಡಿ ಅದೆಂತ ಅಂತ ಸಿನಿಮಾ ಬಂದ್ವಪ್ಪ, ಜಂಗ್ಲಿ ಅಂತ, ಐತಲ ಕಡಿ ಅಂತ, ಸೀಸ್ ಕಡ್ಡಿ ಅಂತ, ಎಂತೆಂತ ಸಿನಿಮಾ ಬಂದ್ಬಿಟ್ವಪ್ಪ. ಆಗಿನ ಕಾಲದಲ್ಲಿ ಇದ್ದೋ ಅಪೂರ್ವ ಸಂಗಮ, ಹಾಲು ಜೇನು, ನೀ ಬರೆದ ಕಾದಂಬರಿ ಹೆಂಗಿತ್ತೆ ಸಿನಿಮಾ?
ಅಯ್ಯ, ನೀ ಬರ್ದಿದ್ದ, ನಿಮ್ಮ ಅವ್ವ ಬರ್ದಿದ್ದ, ಈಗ ಅವೆಲ್ಲ ಯಾಕೆ ನಮ್ಗೆ ಅಂತ. ಲೇ ಮಾವ, ಪಿಕ್ಚರ್ ಬಂದೈತೆ ಬಾ ಅಂತಂದ್ರೆ ಏನೇನೋ ಕತೆ ಹೊಡಿತಿಯಲ್ಲ. ಪಿಕ್ಚರು ತುಂಬಾ ಚೆನ್ನಾಗೈತೆ ಅಂತ ನಿಮ್ಮ ಅತ್ತೆ ಸಣ್ಣವ ನೋಡ್ಕೊ ಬಂದವಳಂತೆ.
ನಮ್ಮತ್ತೆ ಸಣ್ಣವ ಹೇಳದ್ಲ? ಲೇ, ನಮ್ಮತ್ತೆ ಸಣ್ಣವಂಗ ಮನೇಲಿ 25,000 ಕೊಟ್ಟು TV ತಂದ್ಕೊಟ್ಟಿನಿ. ದಿನಾಲು ಧಾರಾವಾಹಿ ನೋಡಿಕೊಂಡು ಭಾರ್ಗವಿ, ರಾಮಾಚಾರಿ, ಸೀತಾರಾಮ, ಜೊತೆ ಜೊತೆಯಲ್ಲೇ ಹರಹರ ಮಹಾದೇವ ಈ ಧಾರಾವಾಹಿ ನೋಡೋದು ಬಿಟ್ಟು ಅದ್ಯಾವಾಗ್ಲಮ್ಮಿ ಮಳವಳ್ಳಿಗೆ ಕಟಿಪುಡಿ ನೋಡೋದಕ್ಕೆ ಹೋಗಿದ್ಲು.
ಮಾವ ಮಂಗಳವಾರ ಹೋಗಿದ್ಲಂತೆ ಮಾವ.
ಮಂಗಳವಾರ? ಅಯ್ಯೋ ಮುಂಡದ, ನಮ್ಮ ಅತ್ತೆಗೆ ಮಂಗಳವಾರ ನಾನೇ 1,000 ದುಡ್ಡು ಕೊಟ್ಟು ಕಳ್ಸೀನಿ ಮೈಸೂರ್ಗೆ.
ಏನಕ್ಕೆ?
ನಮ್ಮ ಮಾವನು ನಮ್ಮ ಅತ್ತು ತಿರ್ಗಾಡ್ಕ ಬರ್ಲಿ ಅಂತ.
ಅದ ಮರ್ತು ಬಿಟ್ಟಿದ್ದೆ ಮಾವ. ಮತ್ತೆ
ಕೇಳ ಮುಂಡದೆ, ಯಾತ ಕಳ್ಸಿದೆ ಮೈಸೂರಿಗೆ ಅಂತ? ಸುಮ್ಮನೆ ಏಕ ಮುಂಡೈತಿಯಲ್ಲ.
ಯಾತ ಕಳ್ಸಿ ನೀನು ಹೇಳು.
ನಿಮ್ಮವ್ವ ಮೈಸೂರು ನೋಡಿರ್ಲಿಲ್ಲ, ಹಾಂ,
ನಮ್ಮವ್ವನ? ನಮ್ಮವ್ವನೇ ಮೈಸೂರು ನೋಡಿಲ್ವಾ?
ನೋಡಿರಕ ಮುಡದ
ಹಾ ಹಾ
ಮೈಸೂರು ಅರಮನೆ, ಜೂಗಾಡು, ರಂಗನ್ ತಿಟ್ಟು, ರಂಗನ್ ತಿಟ್ಟು,
ಹಾ ಎಂತ ತಿಟ್ಟು? ರಂಗಂತಿಟ್ಟು.
KRS.
ಹಾ, ಅಲ್ಲೋ ಬಿದ್ಬಿಡುವೆ ತಗೆ ಪೀಡೆ ತೊಳ್ದ.
ನಾನು ಪಿಳ್ಳೆ ಮುಡತ ನಿನ್ನ ಬೆಳೆಸ್ತೀನಿ ಕಣೋ.
ಅದು ನಿಜ ಮಾವ, ಈಗ ಹೇಳ್ದಲ್ಲ ಆ ಮಾತು ನಿಜ.
ಹಾಂ ಹಾಂ,
ಹಾ, ಇದನ್ನೆಲ್ಲ ನೋಡ್ಕೊ ಬರಕ್ಕೆ
ನಾನು 1,000 ದುಡ್ಡು ಕೊಟ್ಟು ನಿಮ್ಮ ಅಪ್ಪನ ಕೈಲಿ ಕಳ್ಸೀನಿ ಕಣ.
ನಮ್ಮಪ್ಪನ ಕೈಲಿ ನೀನು.
ಹ್ಞೂ ಹ್ಞೂ
ಆ ಹೇಳದೆ ಮರ್ತ್ಬಿಟ್ಟಿದೆ ನೋಡು, ಅದು ಮಂಗಳವಾರ ಅಲ್ಲ ಶನಿವಾರ.
ಹಾಂ,
ಎಲ್ಲಾನು ಲೆಕ್ಕ ಹಾಕೊಂಡು
ಶನಿವಾರನಾ? ಇದ್ರೂ ಇರ್ಬೋದು ಬಿಡು. ಶನಿವಾರ ಭಾನುವಾರ ಧಾರಾವಾಹಿ ರಜಾ ದಿನ. ನಮ್ಮತ್ತೆ ದಿನಾಲು ಜೋಕಾಲಿ ಧಾರಾವಾಹಿ ನೋಡಿಕೊಂಡು ದಿನಾಲು ಜೋಕಾಲಿ ಆಡುವು ಅಂದರೆ ದಿನಾಲು ಜೋಕಾಲಿ ಆಡ್ತಾ ಇರ್ತಾಳೆ. ಆ ಟೈಮ್ ಬಿಟ್ಬಿಟ್ಟು ಅದ್ಯಾವಾಗ್ಲಮ್ಮಿ ಮಳವಳ್ಳಿಗೆ ಹೋಗಿ ಕಡ್ಡಿ ಪುಡಿ ನೋಡೋದಕ್ಕೆ ಹೋಗಿದ್ಲು.
ಹೇಳದ್ನಲ್ಲ ಮಾವ ಶನಿವಾರ ಹೋಗಿದ್ಲು ಅಂತ. ಹೇಳಿದೆ ಎಷ್ಟ್ ಸತಿ ಹೇಳೋನೆ ನಿನಗ್ ನಾನು. ಬಾ ಪಿಕ್ಚರ್ ಬಂದದಂತೆ ನೋಡ್ಕೊ ಬರುಮೆ.
ಏಯ್, ಪಿಕ್ಚರ್ ನೋಡ್ಬೇಕು ತಾನೇ ನೀನು?
ಹ್ಞೂ, ಈಗ್ಲೇ 2 ಗಂಟೆ ಆಗೋಯ್ತು ಪಾಪ, ಇನ್ನೂ ಒಂದ್ ಪಾಯಿ ಬಂದೇ ಇಲ್ಲ, ಅಳ್ತಾ ಕೂತದೆ ಅದು ಒಳಗಡೆ.
ಮುಡತದೆ, ಸಂಜೆ 7:30 ಆಟಕ್ಕೆ ಕರ್ಕೊಯ್ತೀನಿ.
7:30ಗೆ?
ಹ್ಞೂ
ಆ ನನಗೆ ಗೊತ್ತು, 7:30 ಆದ್ರೆ ಕತ್ಲೆ ಆಗಿರ್ತದೆ, ಎಲ್ ಬೇಕಲ್ಲಿ ಕೈ ಬಿಟ್ಬಿಡ್ಬೋದು ಅಂತ.
ಹ್ಞೂ, ಹಂಗೆ ಕರ್ಕೋಗೋದು ಫ್ರೆಂಡ್ಸ್ ಸೀಟಲ್ಲಿ.
ಫ್ರಂಟ್ ಸೀಟಲ್ಲಿ, ಕಾರ್ನರ್ ಸೀಟ್ ಬೇಡ ಅಲ್ಲ, ನಿನ್ ಕೈ ಮುರಿದೋಗದೆ ಏನೂ ಆಗೋದು ಇಲ್ಲ ಬಿಡು.
ಹ್ಞೂ, ಬೇಡ ಕಾರಣ ಸೀಟು. ಹ್ಞೂ, ನಾನು
ಏನಾದ್ರೂ ಮಾಡ್ಕೊಂಡ್ರೆ ನಾವೇ ಮಾಡ್ಕೋಬೇಕು.
ಕೇಳ್ತೀನಿ, ನೀನು ಹಿಂಗೆ ಆಟ ಹತ್ತಿ ದೊಡ್ಡಿಗೆ ಬಂದ್ಬಿಡು, ನಾ ಮದ್ದೂರಿಂದ ಹಂಗೆ ದೊಡ್ಡಿಗೆ ಬರ್ತೀನಿ. ಹಂಗೆ ಬಸ್ ಹೊತ್ತು ಹೋಗಿ ಗಣೇಶ್ ಭವನ್ ಹೋಟ್ಲಲ್ಲಿ ಮಸಾಲೆ ದೋಸೆ ತಿನ್ಕೊಂಡು, APMCಲಿ ಗೋಬಿ ಮಂಚೂರಿ ತಿನ್ಕೊಂಡು, ಹಂಗೆ ಸಿನಿಮಾ ನೋಡ್ಕೊಂಡು, ಹಂಗೆ ಮಳವಳ್ಳಿ ಸಂತೆ ಮಾಡ್ಕೊ ಬರೋಣ ಬಾರೆ ನನ್ನ ಚಿನ್ನ.
ಹ್ಮ್ ಹ್ಮ್ ಆಯ್ತು ಮಾವ, ನೀನ್ ಹೇಳ್ದಾಗೆ ಆಗ್ಲಿ.
ಹಾಂ
ನಾನು ಬೇಗ ರೆಡಿ ಆಗ್ಬಿಟ್ಟು ಬಂದ್ಬಿಡ್ತೀನಿ. ನೀನು ಹೋಗಿರು ಮಾವ, ನಾನು ಬರ್ತೀನಿ.
ಚೆನ್ನಿ, ನಾನು ಶಿವಣ್ಣ ಅವ್ರ ಮನೆ ಹತ್ರ ಹೋಗಿದ್ದು ಬರ್ತೀನಿ.
ಹಾ, ಹೋಗು ಹೋಗು, ಅಲ್ಲೇ ಇರು, ಬರ್ಲೇ ಬೇಡ ನೀನು, ಹೋಗು.
ಏ ಮುಡತದೆ, ಅವ್ರು ಇದ್ರೇ ನಂದ ನಿಂದು ಮದುವೆ, ಅಲ್ದಾರೆಲ್ಲ ಯಾರು ಮದುವೆ ಮಾಡೋರು ನಂದ ನಿನ್ನುವ
ಹೌದಾ ಮಾವ? ಕೈ ಮುರಿದೋಗದಲ್ಲ ಹೆಂಗ್ ಮಾಡ್ತೀಯ? ಅಂದ್ರೆ ಊಟ ಇದೆಲ್ಲ ಹೆಂಗ್ ಮಾಡಿ ಅಂದೆ.
ಮುಡದ ನಿನ್ನ ಕೈ ಇಲ್ವ ನಾವು ತಿನ್ನಿಸ್ತೀಯಲ್ಲೋ ನನ್ನ ಕರಿ ಪಿಗರು.
ಹೋಗ, ಎಷ್ಟ್ ಸತಿ ಹೇಳಿದ್ದು ಹೇಳಿದ್ದು ತಗೆ ಹೋಗತ್ತಾಗೆ ಬರ್ತೀನಿ.
ನಡಿ ಬಾ ಮತ್ತೆ.
ಏನಿಲ್ಲ, ಇವ್ರ ಇರೋರೆಲ್ಲ ಬಾಳ ಬೆಳ್ಳು ಹೊಡ್ದೋಗ್ರ. ಕರಿಪಿಗರು ಕರಿಪಿಗರು ಕರಿಪಿಗರು.